ನಮಸ್ತೆ ಎಲ್ಲರಿಗೂ. ಬನ್ನಿ ಈ ಶಿವಶಕ್ತಿ ಕಾರ್ಡು ಏನು ಹೇಳುತ್ತೆ ನಿಮಗೆ ನೋಡೋಣ. ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನ ಆಯ್ಕೆ ಮಾಡಿ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. So bottom of the deck Kamakala Kali ಅಂತ ಇದೆ. ಸೊ ವೆಲ್ತ್ ಅಲ್ಲಿ ಪ್ರೊಟೆಕ್ಷನ್ ಇದೆ. ಔಟರ್ ಅಂಡ್ ಇನ್ನರ್ ಡೇಂಜರ್ ಇಂದ ನಿಮ್ಮನ್ನ ಕಾಪಾಡಿಸ್ತಾರೆ. ಮನೆ ಒಳಗಿನ ಶತ್ರುಗಳು, ಮನೆಯ ಹೊರಗಿನ ಶತ್ರುಗಳು ಎಲ್ಲರಿಂದ ನಿಮ್ಗೆ ರಕ್ಷಣೆ ಅನ್ನೋದು ಇದೆ ಅಂತ ಹೇಳ್ತಿದ್ದಾರೆ. ಇದು ಮೊದಲನೇದು, ಇದು ಎರಡನೇದು, ಇದು ಮೂರನೇದು. ಸೊ ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ ಖಂಡಿತವಾಗ್ಲೂ ಏನ್ ಬರುತ್ತೆ ಅಂತ ನೋಡಿ ಹೇಳ್ತೀನಿ. ಮೊದಲನೇದು, ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಆಂಜನೇಯ ಬಂದಿದ್ದಾರೆ ಇಲ್ಲಿ, ಹನುಮಾನ್ ಬಜರಂಗ ಬಲಿ ಬಂದಿದ್ದಾರೆ. ಸೊ ನಿಮ್ಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಶಿವ ಕೂಡ ಇದ್ದಾರೆ. ಗಂಗೆ ಬಂದು ರಾಮರ ಒಂದು ಅಯೋಧ್ಯೆಯನ್ನ ಶುದ್ಧೀಕರಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜ್ಯೋತಿರ್ಲಿಂಗಗಳ ರೂಪದಲ್ಲಿ ಅಯೋಧ್ಯೆ ಕೂಡ ಒಂದು ಜ್ಯೋತಿರ್ಲಿಂಗವಾಗಿ ಬದಲಾಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸಾಕಷ್ಟು ಆಶೀರ್ವಾದ ಇದೆ ನಿಮ್ಗೆ, ಒಂದು ಸ್ಟ್ರೆಂತ್ ಬರೋದ್ರಲ್ಲಿ ಇದೆ, ಪ್ರೊಟೆಕ್ಷನ್ ಬರೋದ್ರಲ್ಲಿ ಇದೆ, ಬ್ಲೆಸ್ಸಿಂಗ್ಸ್ ಬರೋದ್ರಲ್ಲಿ ಇದೆ. ಸೊ ತುಂಬಾ ಶಕ್ತಿಯುತವಾದ ಒಂದು ರಕ್ಷಣೆಯ ಅಗತ್ಯ ನಿಮ್ಗೆ ಇದೆ. ಅದು ಆರೋಗ್ಯದ ವಿಚಾರವಾಗಿ ಆಗಿರ್ಲಿ, ಬಾಹ್ಯವಾಗಿ ಆಗಿರ್ಲಿ, ಅಂತರಂಗದಲ್ಲಿ ಆಗಿರ್ಲಿ, ನಿಮ್ಗೆ ಒಂದು ರಕ್ಷಣೆ ಬೇಕಾಗಿದೆ. ಆ ರಕ್ಷಣೆನ ನಿಮ್ಗೆ ಆಂಜನೇಯ ಕೊಡ್ತಾರೆ. ಈ ಸತಿ ಆಂಜನೇಯ ನಿಮ್ಗೆ ಒಂದು ವೃದ್ಧರ ರೂಪದಲ್ಲಿ ಅಯೋಧ್ಯೆಯಲ್ಲಿ ಕಾಣ ಸಿಗ್ತಾರೆ. ಸೊ ಅವರು ಒಂಚೂರು ವಯಸ್ಸಾಗಿರುವಂಥ ವ್ಯಕ್ತಿ ಆಗಿರಬಹುದು. ಒಂದು ರೀತಿಲಿ ಮೋದಿಯವರೇ ಈಗ ಆಂಜನೇಯನ ರೂಪದಲ್ಲಿ ಕಾಣಿಸಿದ್ದು ಇದೆ, ದರ್ಶನ ಕೊಟ್ಟಿದ್ದು ಇದೆ. ಅದು ಅಕ್ಷರಶಃ ನಿಜ ಇದೆ. ಯಾರಿಗೆ ಆ ಒಂದು ಥಾಟ್ ಬಂತು ಮಾಡ್ತರು ಮಾಡಿದ್ರು ಏನೋ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಆಂಜನೇಯ ಅವರಲ್ಲಿ ಆವಾಹನೆ ಆಗಿದ್ರು, ಅದರಲ್ಲಿಂದನೇ ಆ ಕೆಲಸಗಳು ಆಗಿದ್ದು, ಈಗೂ ಕೂಡ ಇದ್ದಾರೆ. ಅವರ ಆಶೀರ್ವಾದ ಯಾವಾಗಲೂ ಇರುತ್ತೆ. ಬಟ್ ನಿಜವಾದ ಹನುಮನ ದರ್ಶನ ಖಂಡಿತವಾಗ್ಲೂ ಆಗತ್ತೆ ಅಯೋಧ್ಯೆಯಲ್ಲಿ ಅನ್ನುವಂಥದ್ದು ಇದೆ. ಯಾರ ಕಣ್ಣುಗಳು ಹಸಿವಿನಿಂದ ಆಂಜನೇಯನ ನೋಡ್ಲಿಕ್ಕೆ ಕಾತರ ಆಗಿದೆಯೋ ಅವ್ರಿಗೆ ಮಾತ್ರ ಕಾಣಿಸುತ್ತೆ ಅದು. ಓಕೆ, ಒಳ್ಳೇದಾಗ್ಲಿ, ಒಂದೊಳ್ಳೆಯ ರಕ್ಷಣೆ ನಿಮ್ಗೆ ಇದೆ.
ಸೊ ಎರಡನೇ ಕಾರ್ಡು ಯಾರು ಆಯ್ಕೆ ಮಾಡಿದ್ದೀರಾ, ಸುರೇಶ್ವರ ಇದ್ದಾರೆ. ಸೊ ನಿಮ್ಮ ಪ್ರಾರ್ಥನೆಗಳು ಎಲ್ಲೋ ಕೈ ಬಿಟ್ಟು ಹೋಯ್ತು, ನನ್ನ ಪ್ರಾರ್ಥನೆ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಯಿತು, ನಾನು ಕೇಳಿದ್ದೇನು ಕೊಟ್ಟಿಲ್ಲ, ನನಗೇನು ಸಿಕ್ಕಿಲ್ಲ ಅಂತ ಕಣ್ಣೀರು ಹಾಕಿದ್ರೆ, ಅಥವಾ ಎಷ್ಟು ವರ್ಷದ ಸಾಧನೆಯ ಫಲ ಎಲ್ಲ ಹಾಳಾಗಿ ಹೋಯ್ತು ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ನಿಮ್ಮೆಲ್ಲ ಪ್ರಾರ್ಥನೆಗಳು, ನಿಮ್ಮೆಲ್ಲ ಪ್ರೇಯರ್ಸ್ ಭಗವಂತನಿಗೆ ತಲುಪಿದೆ. ನೀವು ಏನು ಅನ್ಕೊಂಡಿದ್ರಿ ಅದು ಖಂಡಿತವಾಗ್ಲೂ ಹಾಗೆ ಆಗತ್ತೆ. ನ ಭೂತೋ ನ ಭವಿಷ್ಯತಿ, ಆ ಥರದೊಂದು ಬೇಡಿಕೆ ಇಲ್ಲಿ ಇದೆ. ಯಾರು ಅಷ್ಟು ದೊಡ್ಡ ಬೇಡಿಕೆ ಇಟ್ಟಿದ್ದೀರಾ ಅಂತ ಗೊತ್ತಿಲ್ಲ, ಖಡ ಖಂಡಿತವಾಗ್ಲೂ ಈಡೇರೇ ಈಡೇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವೇನೇನು ಕೇಳಿದಿರೋ ಎಲ್ಲ ಭಗವಂತನಿಗೆ ಹೋಗಿ ತಲುಪಿದೆ. ಅವರು ಆದಷ್ಟು ಬೇಗ ನಿಮಗೆ ಅದನ್ನ ಕೊಡ್ತಾರೆ. ಸೊ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ರಕ್ಷಾ ಕಾಳಿ ಇದೆ, ಬ್ಲೆಸ್ಸಿಂಗ್ಸ್ ಇದೆ, protection from nature, natural disaster and accident ಅಂತ ಇದೆ. ಸೊ ಒಂದು ಆಕ್ಸಿಡೆಂಟ್ ಅಥವಾ ಅಪಘಾತದ ವಿಚಾರದಲ್ಲಿ ನಿಮಗೆ ಭಯ ಇರಬಹುದು, ಅಥವಾ ಒಂದು ರಕ್ಷಣೆಯ ವಿಚಾರದಲ್ಲಿ ನಿಮಗೆ ಭಯ ಇರಬಹುದು. ಅದೆರಡರಿಂದ ನಿಮಗೆ ರಕ್ಷಣೆ ಬರೋದಷ್ಟೇ ಅಲ್ಲ, ನಿಮಗೆ ಎಲ್ಲ ರೀತಿಯ ಪ್ರಕೃತಿ ವಿಕೋಪಗಳಿಂದಲೂ, ಕೊರೋನಾಯಿಂದಲೂ, ಅಥವಾ ಭೂಕಂಪನ ಇರಬಹುದು, ಜಲಭಾರ ಕುಸಿತ, ವಾಯುಭಾರ ಕುಸಿತ, ಎನಿಥಿಂಗ್ ಕುಸಿತ, ಎಲ್ಲದರಲ್ಲೂ ನಿಮಗೆ ರಕ್ಷಣೆ ಅನ್ನೋದು ಇದೆ. ಓಕೆ, ಹೆಚ್ಚು ತಲೆ ಕೆಡಿಸ್ಕೊಂಬೇಡಿ, ಧೈರ್ಯವಾಗಿ ಇರಿ, ಎಲ್ಲ ರೀತಿಯ ರಕ್ಷಣೆ ಇದೆ. ಈ ಮೂರು ಕಾರ್ಡ್ ಅಲ್ಲ, ಸೊ ನಾನು ಹುಣ್ಣಿಮೆಯಿಂದ ಯಾವುದೇ ರೀಡಿಂಗ್ ಮಾಡಿದ್ರು ಅದರಲ್ಲಿ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಮತ್ತೆ ರಕ್ಷಣೆ ಎರಡು ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಹೆಚ್ಚು ಚಿಂತೆ ಮಾಡಬೇಡಿ. ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲ ಇದ್ದಿದ್ದೆ, ಬಂದಿದ್ದು ಬಂದಂಗೆ ಬರ್ಲಿ, ಹೋಗಿದ್ದು ಹೋದಂಗೆ ಹೋಗ್ಲಿ ಅಲ್ವಾ. ಸೊ ಅಲ್ಪರ ಸಂಘ ಅಭಿಮಾನ ಭಂಗ ಇದೊಂದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಅಪಾತ್ರರಿಗೆ ವಿದ್ಯೆ ದಾನ ಮಾಡಬೇಡಿ, ಇದನ್ನು ನೆನ್ಪಿಟ್ಕೊಳ್ಳಿ. ಯಾವುದನ್ನ ಪ್ರಾರ್ಥನೆ ಮುಖಾಂತರ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಇದ್ರ ಕಡೆ ಗಮನ ಇರ್ಲಿ. ಒಳ್ಳೇದು ಕೇಳಿದ್ರೆ ಭಗವಂತ ಕೊಟ್ಟೆ ಕೊಡ್ತಾನೆ. ಯಾವುದೋ ನಾವು ಕೇಳಿದ್ದು ಕೊಡ್ತಾ ಇಲ್ಲ ಅಂದ್ರೆ ಎಲ್ಲೋ ಒಂದ್ ರೀತಿಲಿ ಅದರಿಂದ ನಮ್ಗೆ ತೊಂದ್ರೆನೆ ಇರಬಹುದು, ಅಥವಾ ಅದು ನಮ್ಮ ಪಾಲಿನ ಪಂಚಾಮೃತ ಅಲ್ಲ, ಹಾಗಾಗಿ ಅದು ನಮ್ಗೆ ಸಿಕ್ಕಿರೋದಿಲ್ಲ. ನಮ್ಮ ಪಾಲಿನ ಪಂಚಾಮೃತನ ಭಗವಂತ ಯಾರಿಗೂ ಕೊಡೋದಿಲ್ಲ. ಸೊ ಅದು ನಮ್ಗೆ ಮಾತ್ರ ಸೀಮಿತವಾಗಿ ಇರುತ್ತೆ. ಹಾಗಾಗಿ ನೀನೇನ್ ಕೊಟ್ರು ನಾನು ಸ್ವೀಕಾರ ಮಾಡ್ತೀನಿ ಅನ್ನುವಂಥ ಹಂತಕ್ಕೆ ಬಂದಾಗ ಸೊ ಇದಿಷ್ಟು ಕೂಡ ಆದಷ್ಟು ಬೇಗ ನಡೆಯುತ್ತೆ. ಇಲ್ಲ ನಾನು ಅದನ್ನ ಮಾಡಲ್ಲ, ನಾನು ಕೇಳಿದ್ದೇ ಬೇಕು ಅಂದ್ರೆ ಅದು ಕೂಡ ನಡೆಯುತ್ತೆ. ನಾಳೆ ಪಶ್ಚಾತ್ತಾಪ ಪಟ್ಟಾಗ ಅದು ಕೂಡ ಬೇಡವಾಗಿ ಅನ್ಸುತ್ತೆ. ಸೊ ಒಟ್ನಲ್ಲಿ ಎಲ್ಲ ರೀತಿಯ ರಕ್ಷೆ ಇದೆ. ಸೊ ಹಾಗಾಗಿ ಎಲ್ಲಾ ಕಡೆನೂ ಚಂದ್ರನೇ ಇರೋದ್ರಿಂದ ಸೊ ಮಾನಸಿಕ ಒತ್ತಡ, ಒಂಚೂರು ಮಾನಸಿಕ ಮನಸ್ಥಿತಿಯ ಕಡೆ ಸ್ವಲ್ಪ ಗಮನನ ಹರಿಸಿ. ಶತ್ರುಗಳು ಇಲ್ಲಿ ಒಂಚೂರು ಭಯಭೀತರಾಗ್ತಾರೆ. ಸೊ ಹಾಗಾಗಿ ನಿಮ್ಮ ಶತ್ರುಗಳ ಬಗ್ಗೆ ನಿಮ್ಗೆ ಭಯ ಬೇಡ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಸೊ ಎಲ್ಲರಿಗೂ ಒಳ್ಳೆಯದಾಗ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಿ.